ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ Janavani Kannada YouTube news channel. Channel ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದ್ರೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಕರ್ನಾಟಕ ಪೌ ಕಬ್ಬು ಬೆಳೆಗಾರರ ಸಂಘ ಕೆ ಎಸ್ ಎಫ್ ಎಫ್ ಜಿಲ್ಲಾ ಘಟಕವು ಮೊನ್ನೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಚೌಡಾಪುರ್ ಸರ್ಕಲ್ದಲ್ಲಿ ಒಂದು ಹೋರಾಟ ಹಮ್ಮಿಕೊಂಡ ವರದಿ ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ. ಅದನ್ನು ತಮಗೆ ಪ್ರಸ್ತುತಪಡಿಸ್ತಾ ಇದ್ವಿ. ಆಯುಕ್ತರು, ಕಬ್ಬು ಅಭಿವೃದ್ಧಿ ಹಾಗೂ ಸಕ್ಕರೆ ನಿರ್ದೇಶಕರು, ಬೆಂಗಳೂರು, ಜಿಲ್ಲಾಧಿಕಾರಿಗಳು, ಕಲಬುರಗಿ ಜಿಲ್ಲಾ ಕಲಬುರಗಿ ಇವರಿಗೆ, ಉಪನಿರ್ದೇಶಕರು, ಜಿಲ್ಲಾ ನಾಗರಿಕ ಆಹಾರ ಸರಬರಾಜು ಗ್ರಾಹಕರ ವ್ಯವಹಾರ ಇಲಾಖೆ ಕಲಬುರಗಿ, ತಹಶೀಲ್ದಾರು, ತಾಲೂಕು ಅಫಜಲ್ಪುರ ಅವರ ಮುಖಾಂತರ. ವಿಷಯ ಅಂದರೆ ಕಬ್ಬು ಬೆಳೆಗಾರರಿಗೆ ಎಫ್ ಎಫ್ ಆರ್ ಪಿ ಬೆಂಬಲ ಬೆಲೆ ಮತ್ತು ಕಟಿಂಗ್ ಮತ್ತು ಸಾಗಾಣಿಕೆ ವೆಚ್ಚ ನಿಗದಿ ಮಾಡಿ ಸಕ್ಕರೆ ಕಾರ್ಖಾನೆಗಳು ಪ್ರಾರಂಭಿಸಲು ಕಬ್ಬು ಬೆಳೆಗಾರರು ಒತ್ತಾಯಿಸಿ ದಿನಾಂಕ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಅಫಜಲ್ಪುರ ತಾಲೂಕಿನ ಚೌಡಾಪುರ ಕ್ರಾಸ್ ಹತ್ತಿರ ರಸ್ತಾ ರೋಕೋ ಚಳವಳಿ ಹಾಗೂ ಕಬ್ಬು ಬೆಳೆಗಾರರ ಬೆಳಗಾವಿ ಮಾದರಿಯಲ್ಲಿ ಕಬ್ಬಿನ ಬೆಂಬಲ ಬೆಲೆ ಕೊಡಬೇಕೆಂದು ಆಗ್ರಹಿಸಿ ಒಂದು ಹೋರಾಟ ಹಮ್ಮಿಕೊಂಡಿದ್ದರು. ಇಲ್ಲಿ ಸಕ್ಕರೆ ಇಳುವರಿಯಲ್ಲಿ ಮೋಸ ಮಾಡುತ್ತಿರುವ ಸಕ್ಕರೆ ಕಾರ್ಖಾನೆಗಳು ಸರ್ಕಾರವೇ ರಚಿಸಿದ ಸಕ್ಕರೆ ಇಳುವರಿ ಪ್ರತಿ ಹದಿನೈದು ಹದಿನೈದಕ್ಕೊಮ್ಮೆ ತೆಗೆದ ತೆಗೆಯಬೇಕೆಂದು ಸರ್ಕಾರದ ಆದೇಶವಿದ್ದರೂ ಕ್ಯಾರೆ ಎನ್ನದ ಸಮಯದಲ್ಲಿ ಸರ್ಕಾರ ರಚಿಸಿದ ಸಮಿತಿಯ ಸ ತಹಶೀಲ್ದಾರ್, ವುಡ್ ಫುಡ್ ಡಿ ಡಿ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗೆಯಬೇಕು. ಆದರೆ ರೈತರಿಗೆ ಹೇಳದೆ ಕೇಳದೆ ಯಾರಿಗೂ ಸಹ ಗೊತ್ತು ಮಾಡಲಾರದೆ ರೈತರಿಗೆ ಸಕ್ಕರೆ ಇಳುವರಿಯಲ್ಲಿ ಸಹ ಮೋಸ. ರಾಜ್ಯ ಸರ್ಕಾರ ಕಣ್ಣು ತೆರೆದು ನೋಡಿ ರೈತರ ಮೇಲೆ ಸಕ್ಕರೆ ಕಾರ್ಖಾನೆಗಳು ದಾಳಿ ತಡೆಗಟ್ಟಿ ಕಬ್ಬು ಬೆಳೆಗಾರರು ಒತ್ತಾಯಿಸಿ ಒಂದು ಹೋರಾಟ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ರೈತರ ಕಬ್ಬು ಕಟಿಂಗ್ ಚಾರ್ಜ್, ಸಾಗಾಣಿಕೆ ಚಾರ್ಜ್ ನಲ್ಲಿ ಸರ್ಕಾರ ನಿಯಮಗಳನ್ನು ಗಾಳಿಗೆ ತೂರಿ ರೈತರಿಗೆ ಹೆಚ್ಚು ಹಣ ವಸೂಲಿ ಮಾಡಿ ಕಬ್ಬು ಬೆಳೆಗಾರರ ಬ ಮೇಲೆ ಬರೆ ಎಳೆದಂತಾಗುತ್ತಿದೆ. ಸಿಹಿ ಬೆಳೆದ ಕಹಿ ಉಣ್ಣುವ ಕಬ್ಬು ಬೆಳೆಗಾರರು ಕಲಬುರಗಿ ಜಿಲ್ಲೆಯ ತೊಗರಿನಾಡು ಎಂಬ ಕೀರ್ತಿಗೆ ಪಾ ಪಾತ್ರವಾದಂತೆ ಇತ್ತೀಚೆಗೆ ಕಬ್ಬು ಬೆಳೆಗಾರರ ಕಬ್ಬಿನ ಮೇಲೆ ಅವಲಂಬಿತರಾದ ರೈತರು ಮಣ್ ಮಂಡಿ ಉದ್ದಕ್ಕೂ ಕಬ್ಬು ಎದೆಯುದ್ದಕ್ಕೂ ಸಾಲ ಎಂಬಂತಾಗಿದೆ. ಅದಕ್ಕಾಗಿ ಇತ್ತೀಚಿನ ದಿನಗಳಲ್ಲಿ ರಸಗೊಬ್ಬರ, ಬಿತ್ತನೆ ಬೀಜ, ಕಬ್ಬು, ಅಳಿನ ಆಳಿನ ಕೂಲಿ, ಉಳುಮೆ ವೆಚ್ಚ ಸೇರಿದಂತೆ ಕಬ್ಬು ಬೆಳೆಯಲು ದುಬಾರಿ ಖರ್ಚು ಬರುತ್ತಿದೆ. ಗುಜರಾತ್ನಲ್ಲಿ ಟನ್ನಿಗೆ ಟನ್ ಕಬ್ಬಿಗೆ ನಾಲ್ಕು ನಾಲ್ಕು ಸಾವಿರದ ನಾಲ್ಕುನೂರು ರೂಪಾಯಿ, ಪಂಜಾಬ್ನಲ್ಲಿ ಮೂರು ಸಾವಿರದ ಎಂಟುನೂರು ರೂಪಾಯಿ, ಉತ್ತರ ಪ್ರದೇಶದಲ್ಲಿ ಮೂರು ಸಾವಿರದ ಐದುನೂರು ರೂಪಾಯಿಗಳು ಸೇರಿದಂತೆ ಬೆಳಗಾವಿಯ ಹಲವು ಕಾರ್ಖಾನೆಗಳು ರೂಪಾಯಿಗಳಿಗಿಂತ ಹೆಚ್ಚಾಗಿ ನೀಡುತ್ತಿದೆ. ಈ ಥರ ರಾಜ್ಯ ಸರ್ಕಾರದ ಮಧ್ಯಪ್ರದೇಶ ಮಾಡಬೇಕಾದ ಸುಪ್ರೀಂ ಕೋರ್ಟಿನ ಐವರು ನ್ಯಾಯಾಧೀಶರ ಪೀಠದ ಆದೇಶದಂತೆ S A P S A P ನಿಗದಿಪಡಿಸಲು ಅವಕಾಶ ನೀಡಿದೆ. ಅದನ್ನು ಬಳಸಿಕೊಂಡು ರಾಜ್ಯ ಸರ್ಕಾರ ಟನ್ ಕಬ್ಬಿಗೆ ಐದುನೂರು ರೂಪಾಯಿ ಹೆಚ್ಚುವರಿ ಮೊತ್ತ ಘೋಷಣೆ ಮಾಡಬೇಕೆಂದು ಮತ್ತು ಒಟ್ಟಾರೆ ಟನ್ ಕಬ್ಬಿಗೆ ಐದು ಸಾವಿರ ರೂಪಾಯಿ ಬೆಲೆ ನಿಗದಿಪಡಿಸಬೇಕೆಂದು ಒತ್ತಾಯಿಸಿ ಒಂದು ರೈತರು ಹೋರಾಟ ಮಾಡಿಕೊಂಡಿದ್ದರು. ಈ ಸಂದರ್ಭದಲ್ಲಿ ಸೈಬಣ್ಣ ಕೊರಬ, ಚಂದಪ್ಪ ಪೂಜಾರಿ, ಬಾಬು ಮೇಲ್ಕುಂದಿ, ಹಾವನೂರು ಮತ್ತು ಇತರರು ಅನೇಕ ರೈತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಈ ವರದಿಯನ್ನು ಸೈಬಣ್ಣ ಕೊರಬ ಹಾವನೂರವರು, ಇವರು ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯರಾಗಿದ್ದು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ರೈತರ ಪರಿಸ್ಥಿತಿ ಹಿಂಗೆ ಅದ, ಏನು ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ನಮ್ಮ ಸಮಾಧಾನ ಕೂಡ ಹೇಳಿದೆ. ನಾವುಗಳು ಮುಂದಿನ ದಿನಗಳಲ್ಲಿ ನಮಗೆ ಹೆಂಗ ಮಳೆ ಶಾಕ್ ಕೊಡ್ತೋ, ಮಳೆ ಅಭಾವ ಹೆಂಗ್ ಶಾಕ್ ಕೊಡ್ತೋ, ಮುಂದಿನ ದಿನಗಳಲ್ಲಿ ನಾವು ನಿಮಗೆ ಶಾಕ್ ಕೊಡ್ತೀವಿ. ಶಾಕ್ ಕೊಟ್ರೆ ನಾವು ಇವತ್ತು ಯಾವ ಪರಿಸ್ಥಿತಿ ಇದ್ದೀವಿ ಅಂತಂದ್ರೆ ನಮ್ಮ ಮಕ್ಕಳನ್ನೇ ಮೊನ್ನೆ.
ಸಿದ್ದಣ್ಣ, ಅದು ಮನವಿ ಕೊಡ್ರಿ, ಒಂದು ಫೋಟೋ ಹಾಕ್ಲಕ್ ಮನವಿ ಕೊಡ್ರಿ. ಇಡ್ರಿ, ಕೈ ಇಡ್ರಿ ಸ್ವಲ್ಪ. ಈಗ ವೈಡಾರಿ ಭಾಗ ನಿಂದ್ರಲ್ರಿ, ಸ್ವಲ್ಪ ವೈಡಾರಿ.
ಸತ್ಯ ಸತ್ಯಕ್ಕೆ ಫೋನ್ ಹಿಡಿಲ್ಲ, ಫೋನ್ ಹಚ್ಚಕತ್ತಾರ. ಹಲೋ.
ಹಿಡಿಲಿ ಸತ್ತ ಹಿಡಿ.
ಎಲ್ಲರ ಹೋರಾಟದ ಪರವಾಗಿ ನಾನೇ.
ಮಾತಾಡೋದಕ್ಕೆ ಸಾಹೇಬ್ರು ಬರ್ತಾರೆ. ಇದೊಂದು.